ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೃದಯದರಸಿ ಧಾರಾವಾಹಿಯ 7ನೇ ಸಂಚಿಕೆ. ಮನೆಯತ್ತ ಹೊರಟವನ ತಲೆಯಲ್ಲಿ ಸಾವಿರ ಯೋಚನೆಗಳು ಬಂದು ಹೋಗುತ್ತಿದ್ದವು. ಅನ್ವಿ ಯಾಕೆ ಆ ಕಳ್ಳರ ಜೊತೆಗೆ ಮಾತಾಡುತ್ತಿದ್ದಳು? ಅವರಿಗೂ ಅವಳಿಗೂ ಏನು ಸಂಬಂಧ? ಶರಣ್ ಹೇಳಿರೋ ಪ್ರಕಾರ ಅನ್ವಿ ಶರತ್ ಕೊಲೆ ಮಾಡಿಸಿರೋದಾದರೆ ಬಹುಶಃ ಆ ಕಳ್ಳರೇ ಶರತ್ನನ್ನು ಕೊಲೆ ಮಾಡಿರಬಹುದಾ? ಇದ್ದರೂ ಇರಬಹುದು. ಅನ್ವಿಗೆ ಆ ಶರತ್ ತೊಂದರೆ ಕೊಟ್ಟ ಎಂದು ತಾನೇ ಆ ಶರತ್ನನ್ನು ಅನ್ವಿ ಹಾಗೂ ಅವಳ ಬಾಯ್ ಫ್ರೆಂಡ್ ಸುಪಾರಿ ಕೊಟ್ಟು ಸಾಯಿಸಿದ್ದು. ಛೆ, ಬಾಯ್ ಫ್ರೆಂಡ್, ಅದು ನನ್ನ ತಂಗಿಗೆ. ನಾನು ಅವಳೊಂದಿಗೆ ಅಷ್ಟು ಕ್ಲೋಸ್ ಆಗಿದ್ದೇನೆ. ಆದರೂ ಅವಳು ಒಂದು ದಿನವೂ ನನ್ನ ಬಳಿ ಅವನ ವಿಷಯ ಹೇಳಲಿಲ್ಲ. ಹೇಳಿದ್ದಿದ್ದರೆ ನಾನೇನು ಅನ್ನುತ್ತಿರಲಿಲ್ಲ ಅವಳಿಗೆ. ಹುಡುಗ ಒಳ್ಳೆಯವನಾಗಿದ್ದರೆ ನಾನೇ ಎಲ್ಲರನ್ನೂ ಒಪ್ಪಿಸಿ ಮದುವೆ ಮಾತುಕತೆ ಮಾಡುತ್ತಿದ್ದೆ. ಕಿರಣ್ ಹೇಳಿದ ಹಾಗಿತ್ತು, ಆ ಹುಡುಗನನ್ನು ಎಲ್ಲೋ ಯಾವುದೋ ಕೇಸ್ ವಿಷಯವಾಗಿ ನೋಡಿದ್ದೆ ಎಂದು. ಅಂದರೆ ಅವನು ಒಳ್ಳೆಯವನಲ್ಲವೇ? ಒಳ್ಳೆಯವನಾಗಿದ್ದರೆ ಸಾಯಿಸೋ ಯೋಚನೆ ಅವನಿಗೇಕೆ ಬರುತ್ತಿತ್ತು? ಅನ್ವಿ ಜೊತೆಗೆ ಮಾತನಾಡಿ ನ್ಯಾಯವಾಗಿ ನನ್ನ ಬಳಿಗೆ ಬರಬಹುದಿತ್ತಲ್ಲ. ಎಲ್ಲದಕ್ಕೂ ಉತ್ತರ ಅನ್ವಿ ನೀಡಬೇಕು. ಒಂದು ವೇಳೆ ಅವಳೇ ಕೊಲೆ ಮಾಡಿಸಿದ್ದರೆ ಅವಳಿಗೆ ಶಿಕ್ಷೆಯಾಗುತ್ತದೆ. ನಾನವಳನ್ನು ಅರೆಸ್ಟ್ ಮಾಡಬೇಕಾಗುತ್ತದೆ. ನಾನು ಅವಳನ್ನು ಹೇಗೆ ಅರೆಸ್ಟ್ ಮಾಡಲಿ? ಚಿಕ್ಕಮ್ಮನಿಗೆ ಮೊದಲೇ ನನ್ನ ಮೇಲೆ ಕೋಪ. ದೇವರೇ, ಅನ್ವಿ ಇದರಲ್ಲಿ ತಪ್ಪಿತಸ್ಥೆ ಆಗದಿದ್ದರೆ ಸಾಕು. ಮೊದಲು ಕಿರಣ್ಗೆ ಫೋನ್ ಮಾಡಿ ಆ ಕಳ್ಳರನ್ನು ಸ್ಟೇಷನ್ನಲ್ಲಿಯೇ ಉಳಿಸಬೇಕು ಎಂದು ಯೋಚಿಸಿದವನು ಕಿರಣ್ಗೆ ಕರೆ ಮಾಡಿ ಹೇಳಿದ್ದ. ನೀವೇನು ಯೋಚನೆ ಮಾಡಬೇಡಿ ಗಾಯತ್ರಿ, ನಿಮ್ಮ ಮಗಳು ರಮ್ಯಾಗೂ ನಮ್ಮ ವೇದಾಂತ್ಗೂ ಮದುವೆ ಆಗೋದು ಖಂಡಿತ. ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನಮ್ಮ ವೇದಾಂತ್ ಒಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿ, ಜೊತೆಗೆ ಅವನ ತಂದೆಯೊಬ್ಬರು ರಾಜಕೀಯ ವ್ಯಕ್ತಿ. ನಮ್ಮ ಬಳಿ ಬೇಕಾದಷ್ಟು ಆಸ್ತಿ ಅಂತಸ್ತು ಇದೆ. ನೀವು ನಮ್ಮಂತೆಯೇ ಅಲ್ಲವೇ? ನಿಮಗೂ ಇರುವುದು ಒಬ್ಬಳೇ ಮಗಳು. ನಿಮ್ಮ ಎಲ್ಲ ಆಸ್ತಿ ಅಂತಸ್ತು ಕೂಡ ನಿಮ್ಮ ಮಗಳಿಗೆ ತಾನೇ ಸೇರುವುದು ಎಂದು ಶಾಂಭವಿ ಹೇಳುತ್ತಿರಬೇಕಾದರೆ, ನಮ್ಮ ಆಸ್ತಿಯೆಲ್ಲ ನಮ್ಮ ಮಗಳು ರಮ್ಯಾಗೆ ಸೇರುವುದು. ನಮ್ಮ ರಮ್ಯಾಗಂತೂ ವೇದಾಂತ್ ಅಂದರೆ ಹುಚ್ಚು. ಟಿವಿಲಿ ಯಾವುದಾದರೂ ಸಂದರ್ಶನದಲ್ಲಿ ಅವನ ಮುಖ ಕಂಡರೆ ಸಾಕು, ಒಳ್ಳೆ ಹುಚ್ಚಿ ಥರ ನನ್ನ ಗಂಡ ನನ್ನ ಗಂಡ ಎಂದು ಹೇಳುತ್ತಿರುತ್ತಾಳೆ. ವೇದಾಂತ್ ನಮ್ಮ ಅಳಿಯನಾದರೆ ನಮಗೂ ಗೌರವವೂ ಹೆಚ್ಚುತ್ತದೆ ಅಲ್ಲವೇ? ನಮಗೆ ನಿಮ್ಮ ಸಂಬಂಧ ಬೆಳೆಸಲು ತುಂಬ ಇಷ್ಟ ಎಂದರು ಗಾಯತ್ರಿ. ಹೋ, ಮದುವೆ ಆಗೋದಕ್ಕಿಂತ ಮುಂಚೆನೇ ಗಂಡ ಅಂತಾಳೆ ಅಂದರೆ ಮದುವೆ ಆದ ಮೇಲೆ ನಮ್ಮ ವೇದನನ್ನು ಎಷ್ಟು ಚೆನ್ನಾಗಿ ನೋಡಿಕೊಳ್ಳಬಹುದು. ಅವಳನ್ನು ಹೆಂಡತಿಯಾಗಿ ಪಡೆಯೋಕೆ ನಮ್ಮ ವೇದ ಪುಣ್ಯ ಮಾಡಿದ್ದಾನೆ. ನಮಗೆ ನಿಮ್ಮ ಸಂಬಂಧ ಒಪ್ಪಿಗೆ. ವೇದನಿಗೆ ನಾನಂದರೆ ತುಂಬ ಪ್ರೀತಿ. ಅವನ ತಾಯಿ ತೀರಿ ಹೋದ ಮೇಲೆ ನಾನೇ ಅವನನ್ನು ಪ್ರೀತಿಯಿಂದ ಸಾಕಿದ್ದು. ನಾನು ಏನೇ ಹೇಳಿದರೂ ಅವನು ಎದುರು ಮಾತಾಡದೆ ಒಪ್ಪಿಕೊಳ್ಳುತ್ತಾನೆ ಎಂದರು ಶಾಂಭವಿ.
ಅಲ್ಲೇ ಕೂತು ಇವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಾ ದೂರದರ್ಶನ ನೋಡುತ್ತಿದ್ದಂತೆ ನಟಿಸುತ್ತಿದ್ದ ಸುಧಾ ಶಾಂಭವಿ ಮಾತು ಕೇಳಿಸಿಕೊಂಡು, ಅಬ್ಬಾ, ಈ ಸೀರಿಯಲ್ನವಳು ಅದೆಷ್ಟು ಓವರ್ ಆ್ಯಕ್ಟಿಂಗ್ ಮಾಡ್ತಾಳೆ ಎಂದರು ವ್ಯಂಗ್ಯವಾಗಿ. ಸುಧಾ ಕಡೆ ಉರಿನೋಟ ಬೀರಿದವರು ಮತ್ತೆ ಗಾಯತ್ರಿ ಕಡೆಗೆ ನೋಡಿ, ನೀವು ಯಾವುದೇ ಚಿಂತೆ ಮಾಡದೆ ನಿಮ್ಮ ಮಗಳನ್ನು ನಮ್ಮ ಮನೆಗೆ ಕಳುಹಿಸಿಕೊಡಿ. ನಾನು ಅವಳನ್ನು ನನ್ನ ಸ್ವಂತ ಮಗಳಂತೆ ನೋಡುತ್ತೇನೆ. ಇಷ್ಟು ವರುಷ ವೇದನನ್ನು ನೋಡಿಕೊಳ್ಳುತ್ತಿದ್ದೇನಲ್ಲ, ಅಂತೆಯೇ ನೋಡಿಕೊಳ್ಳುತ್ತೇನೆ. ವೇದನಿಗೆ ಒಂದು ದಿನವೂ ಅವನ ತಾಯಿ ನೆನಪಾಗದಂತೆ ನೋಡಿಕೊಂಡಿದ್ದೇನೆ ನಾನು ಎಂದು ಶಾಂಭವಿ ಹೇಳುತ್ತಿರಬೇಕಾದರೆ, ಯಪ್ಪ, ಅದೇನು ಆ್ಯಕ್ಟಿಂಗು, ಅದೇನು ಡೈಲಾಗ್ಗಳು, ಈ ಬಾರಿ ಅವಾರ್ಡು ಇವಳಿಗೆ ಸಿಗುತ್ತದೇನೋ ಎಂದು ಸುಧಾ ಹೇಳುತ್ತಿರಬೇಕಾದರೆ, ಶಾಂಭವಿಯವರೇ, ಅವರು ಯಾರು ಎಂದು ಕೇಳಿದರು ಗಾಯತ್ರಿ. ಅಯ್ಯೋ, ನಮ್ಮ ಮನೆಯಲ್ಲಿ ದಂಡಪಿಂಡಗಳು ಬೇಕಾದಷ್ಟು ಜನ ಇದ್ದಾರೆ. ಏನು ಕೆಲಸ ಮಾಡದಿದ್ರೂ 24 ಗಂಟೆ ತಿಂದು ಉಂಡು ಮಲಗ್ತವೆ. ಮನೆಯವರ ವಿಷಯದಲ್ಲಿ ಮೂಗು ತುರಿಸೋದೇ ಇವರ ಕೆಲಸ. ಅತ್ತ ಕಡೆ ಗಂಡನನ್ನು ಫಾರಿನ್ಗೆ ಕಳುಹಿಸಿ ಅಲ್ಲೂ ದುಡ್ಡು ಮಾಡೋದು, ಇತ್ತ ಕಡೆ ಅಣ್ಣನ ಮದುವೆ ಆಸ್ತಿ ಕೈತಪ್ಪಿ ಹೋಗಬಾರದು ಎಂದು ಈ ಮನೆಯಲ್ಲೇ ಬಂದು ಬಿದ್ದುಕೊಳ್ಳೋದು ಎಂದು ಶಾಂಭವಿ ಹೇಳಬೇಕಾದರೆ ಉರಿನೋಟ ಬೀರಿಕೊಂಡು, ಆಮೇಲಿದೆ ನಿನಗೆ ಎಂದು ಮನದಲ್ಲೇ ಹೇಳಿಕೊಂಡು ಶಾಂಭವಿಯನ್ನು ದುರುಗುಟ್ಟಿ ನೋಡಿ ತಮ್ಮ ಕೋಣೆಗೆ ಹೋದರು ಸುಧಾ. ಚಂದ್ರಶೇಖರ್ ಮನೆಗೆ ಬಂದಿದ್ದರು. ಅವರನ್ನು ಕಂಡ ಶಾಂಭವಿ, ಭಾವ, ಇವರು ನಮ್ಮ ಮಹಿಳಾ ಸಂಘದ ಅಧ್ಯಕ್ಷೆ, ಹೆಸರು ಗಾಯತ್ರಿ ಎಂದರು. ಹೋ ಹೌದಾ, ನಮಸ್ಕಾರ ಅಮ್ಮ ಎಂದರು ಚಂದ್ರಶೇಖರ್. ಅಣ್ಣ, ಇವರಿಗೊಬ್ಬಳು ಮಗಳಿದ್ದಾಳೆ, ಹೆಸರು ರಮ್ಯಾ, MBA ಓದಿದ್ದಾಳೆ, ತುಂಬ ಶ್ರೀಮಂತರು. ಇವರ ಗಂಡನಿಗೆ ತಮ್ಮದೇ ಆದ ಬಿಸ್ನೆಸ್ ಇದೆ, ನಮ್ಮಷ್ಟೇ ಅನುಕೂಲಸ್ಥರು. ನಮ್ಮ ವೇದನೆಗೆ ಇವರ ಮಗಳು ಸರಿಯಾದ ಜೋಡಿ. ನೀವು ಒಪ್ಪಿಕೊಂಡರೆ ಮದುವೆ ಮಾತುಕತೆ ಮುಂದುವರಿಸೋಣ ಎಂದರು ಶಾಂಭವಿ. ನನ್ನ ಯಜಮಾನರು ಬಿಸ್ನೆಸ್ ಮಾಡೋದು, ನಮ್ಮದೇ 4-5 ಕಂಪನಿಗಳಿವೆ. ಜೊತೆಗೆ ನನ್ನ ಮಗಳ ಹೆಸರಲ್ಲಿ ಹೋಟೆಲುಗಳು, ನಮ್ಮದೇ ಕೆಲವು ಫ್ಲ್ಯಾಟ್ಗಳು ಇವೆ. ಇದೇ ಊರಲ್ಲಿ ನಮ್ಮದೇ 5 ಮನೆಗಳಿವೆ, ಎಲ್ಲವೂ ನಮ್ಮ ಮಗಳಿಗೆ ಸೇರೋದು ಎಂದು ಗಾಯತ್ರಿ ಹೇಳಿದಾಗ, ಮದುವೆ ಆಗೋದು ಜೊತೆಗೆ ಬಾಳೋದು ನಮ್ಮ ವೇದ ಮತ್ತೆ ನಿಮ್ಮ ಹುಡುಗಿ, ಅವರಿಗೆ ಒಪ್ಪಿಗೆ ಆದರೆ ಮುಗಿಯಿತು. ವೇದನಿಗೆ ಇಷ್ಟವಾದರೆ ನನಗೂ ಇಷ್ಟವೇ ಎಂದು ಅಲ್ಲಿಂದ ತಮ್ಮ ಕೋಣೆಯತ್ತ ನಡೆದರು ಚಂದ್ರಶೇಖರ್. ಭಾವ ಒಪ್ಪಿಕೊಂಡ್ರು ಅಂದರೆ ಮುಗೀತು, ನಿಮ್ಮ ಮಗಳು ನಮ್ಮ ಮನೆ ಸೊಸೆ ಆದ್ಲು ಅಂತಾನೆ ಲೆಕ್ಕ. ಅದು ಸರಿ, ವರದಕ್ಷಿಣೆ ಎಷ್ಟು ಕೊಡ್ತೀರಾ ಎಂದು ಶಾಂಭವಿ ಕೇಳಿದಾಗ, ಎಷ್ಟು ಕೊಡೋದು ಎಂದು ಏಕೆ ಕೇಳುತ್ತೀರಿ? ನಮ್ಮ ಬಳಿ ಇರುವ ಅಷ್ಟೂ ಆಸ್ತಿಯು ನಮ್ಮ ಮಗಳಿಗೆ ತಾನೆ, ಮುಂದೆ ಅದೆಲ್ಲವೂ ವೇದನಿಗೆ ತಾನೇ ಸಿಗೋದು ಎಂದು ಗಾಯತ್ರಿ ಹೇಳಿದರು. ಹೌದಲ್ವಾ, ನಿಮ್ಮ ಮಗಳನ್ನು ನಾನು ನನ್ನ ಮಗನಂತಿರೋ ವೇದನಿಗೆ ಕೊಟ್ಟು ಮದುವೆ ಮಾಡಿಸುತ್ತೇನೆ, ನನಗೆ ಏನು ಕೊಡುವುದಿಲ್ಲವೇ ನೀವು ಎಂದು ಶಾಂಭವಿ ಕೇಳಿದರು. ಯಾಕಿಲ್ಲ, ಕೊಡೋಣ. ನನ್ನ ಹೆಸರಲ್ಲಿ 2 ಫ್ಲ್ಯಾಟ್ ಇದೆ, ಅದನ್ನು ನಿಮ್ಮ ಹೆಸರಿಗೆ ಮಾಡಿಸೋಣ. ಜೊತೆಗೆ ನಮ್ಮದೊಂದು ಮನೆಯನ್ನು ಬೇಕಿದ್ದರೆ ನಿಮ್ಮ ಮಗಳ ಹೆಸರಿಗೆ ಬರಿಸೋಣ ಎಂದರು ಗಾಯತ್ರಿ. ಹೋ ಹೌದಾ, ಸರಿ ಸರಿ, ಹಾಗಿದ್ದರೆ ಆದಷ್ಟು ಬೇಗ ನಿಶ್ಚಿತಾರ್ಥ ಮುಗಿಸಿ ಮದುವೆ ದಿನಾಂಕನೂ ಫಿಕ್ಸ್ ಮಾಡೋಣ ಎಂದರು ಶಾಂಭವಿ. ಆತುರದಿಂದ ಮನೆಗೆ ಓಡೋಡಿ ಬಂದ ವೇದ. ಲೋ ವೇದ, ಇವರು ನಮ್ಮ ಮಹಿಳಾ ಎಂದು ಶಾಂಭವಿ ಹೇಳುತ್ತಿರಬೇಕಾದರೆ, ಅನ್ವಿಯಲ್ಲಿ ಕಾಲೇಜ್ನಿಂದ ಬಂದ್ಲಾ ಎಂದು ಕೇಳಿದ ವೇದ. ಅವಳು ಇದ್ದಾಳೆ, ನಿನಗೆ ಇವರ ಪರಿಚಯ ಮಾಡಿಸುತ್ತೇನೆ ಎಂದು ಶಾಂಭವಿ ಹೇಳಿದಾಗ, ನನಗೆ ಅನ್ವಿ ಬೇಕು, ಕಾಲೇಜ್ನಿಂದ ಬಂದಿದ್ದಾಳಾ, ಕೋಣೆಯಲ್ಲಿದ್ದಾಳಾ ಎಂದು ವೇದ ಜೋರಾಗಿ ಕೇಳಿದ. ಮೇಲೆ ಕೋಣೆಯಲ್ಲಿದ್ದಾಳೆ ಎಂದರು ಶಾಂಭವಿ. ಅನ್ವಿ ಕೋಣೆಯತ್ತ ನಡೆದಿದ್ದ ವೇದ. ಅವರಿಬ್ಬರ ಮಾತನ್ನು ಗಮನಿಸಿದ ಗಾಯತ್ರಿ, ಅವನ್ಯಾಕೆ ಅಷ್ಟು ಕೋಪದಲ್ಲಿದ್ದಾನೆ, ನಿಮ್ಮ ಬಳಿ ಸರಿಯಾಗಿ ಮಾತಾಡಲಿಲ್ಲ ಎಂದು ಕೇಳಿದರು. ಹಾಗೇನೂ ಇಲ್ಲ, ಏನೋ ತುಂಬ ಅರ್ಜೆಂಟ್ನಲ್ಲಿದ್ದ, ಅದಕ್ಕೆ ಮಾತಾಡಲಿಲ್ಲ. ಇಲ್ಲ ಅಂದರೆ ಚೆನ್ನಾಗಿಯೇ ಮಾತಾಡುತ್ತಾನೆ. ಈ ಮನೆಯಲ್ಲಿ ಅವನು ಅತಿ ಹೆಚ್ಚು ಮಾತಾಡುವುದು ನನ್ನ ಬಳಿಯೇ, ನಾನೆಂದರೆ ಅವನಿಗೆ ತುಂಬ ಪ್ರೀತಿ ಎಂದು ಶಾಂಭವಿ ಹೇಳಿದರು. ಸರಿ, ನಾನಿನ್ನು ಬರುತ್ತೇನೆ, ನೀವು ವೇದನ ಬಳಿ ರಮ್ಯಾ ವಿಷಯ ಮಾತನಾಡಿ ಎಂದು ಅಲ್ಲಿಂದ ಹೊರಟರು ಗಾಯತ್ರಿ. ಕೋಣೆಯಲ್ಲಿ ಕೂತಿದ್ದ ಅನ್ವಿಯ ಮುಂದೆ ನಿಂತ ವೇದ, ಅನ್ವಿ, ಪ್ರೀತಮ್ ಯಾರು ಎಂದು ವೇದ ಕೇಳಿದಾಗ ಹೆದರಿದಳು ಅನ್ವಿ. ಅಣ್ಣ ಅದು ಎಂದು ತಡವರಿಸುತ್ತಾ ಅನ್ವಿ ಹೇಳುತ್ತಿರಬೇಕಾದರೆ, ಪ್ಲೀಸ್ ಅನ್ವಿ, ಸತ್ಯ ಹೇಳು, ನನ್ನಿಂದ ನೀನು ತುಂಬ ವಿಷಯ ಮುಚ್ಚಿಟ್ಟಿದ್ದೀಯ. ನಾನೀಗ ನಿನ್ನ ಅಣ್ಣನಾಗಿ ಬಂದಿಲ್ಲ, ಪೊಲೀಸ್ ಆಫೀಸರ್ ಆಗಿ ಬಂದಿರೋದು, ಎಲ್ಲ ವಿಷಯ ಹೇಳು ಎಂದು ವೇದ ಹೇಳಿದಾಗ, ಇವನಿಗೆ ಎಲ್ಲ ವಿಷಯ ಗೊತ್ತಾಗೋಯ್ತಾ? ಅಂದರೆ ಇವನೀಗ ನನ್ನ ಅರೆಸ್ಟ್ ಮಾಡೋಕೆ ಬಂದಿರೋದಾ? ನಾನು ಸಿಕ್ಕಿಬಿದ್ದರೂ ಪ್ರೀತುನ ಸಿಕ್ಕಿಸಿ ಹಾಕಬಾರದು ಎಂದು ಮನದಲ್ಲೇ ಅಂದುಕೊಂಡವಳು, ಯಾರದು ಪ್ರೀತಮ್? ನನಗೆ ಗೊತ್ತಿಲ್ಲ, ಆ ಹೆಸರನ್ನು ನಾನು ಮೊದಲ ಬಾರಿಗೆ ಕೇಳುತ್ತಿರುವುದು ಎಂದು ಅನ್ವಿ ಹೇಳಿದಾಗ, ಹೋ ಹೌದಾ, ಸರಿ, ನಮ್ಮ ಚಿಕ್ಕಣ್ಣ ಬೆಳಗ್ಗೆ ನಿನ್ನ ಯಾವುದೋ ಹುಡುಗನ ಜೊತೆಗೆ ನೋಡಿದ್ದನಂತೆ, ಜೊತೆಗೆ ಕಳ್ಳರ ಜೊತೆಗೆ ನೀನು ಮಾತಾಡುತ್ತಿದ್ದೀಯಂತೆ, ಇಲ್ಲಿ ನೋಡು ಫೋಟೋ ಬೇರೆ ತೆಗೆದಿದ್ದಾನೆ, ಇದು ನೀನೇನಾ ಅಥವಾ ನಿನ್ನ ಥರ ಇರೋ ಬೇರೆ ಹುಡುಗಿನಾ? ಶರತ್ ಸ್ನೇಹಿತರ ಬಳಿ ವಿಚಾರಿಸಿದಾಗ ನಿನಗೂ ಆ ಶರತ್ಗೂ ಯಾವಾಗಲೂ ಜಗಳ ಆಗುತ್ತಿತ್ತೆಂದು ಹೇಳಿದರು ಎಂದು ವೇದ ಹೇಳಿದಾಗ ಫೋಟೋ ನೋಡಿ ತಬ್ಬಿಬ್ಬಾದಳು ಅನ್ವಿ. ಅಯ್ಯೋ, ಸಿಕ್ಕಿ ಹಾಕಿಕೊಂಡೆನಲ್ಲ ಎಂದು ಹೆದರಿದವಳು ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡಿದ್ದಳು.
ತಪ್ಪು ಮಾಡುವಾಗ ಗೊತ್ತಿರಬೇಕು ಮಾಡುತ್ತಿರುವುದು ತಪ್ಪು ಎಂದು. ಈಗ ಅತ್ತರೆ ಏನು ಪ್ರಯೋಜನ? ಆ ಶರತ್ ನಿನಗೆ ತೊಂದರೆ ಕೊಡುತ್ತಿದ್ದ ಎಂದು ನನ್ನ ಬಳಿ ಹೇಳಿದ್ದರೆ ನಾನು ಏನಾದರೂ ಮಾಡಿ ಅವನನ್ನು ಸರಿದಾರಿಗೆ ತರುತ್ತಿದ್ದೆ. ನೀನೇಕೆ ಅವನನ್ನು ಸಾಯಿಸಲು ಹೇಳಿದೆ ಎಂದು ವೇದ ಕೇಳಿದಾಗ, ಇಲ್ಲ ಅಣ್ಣ, ನಾನು ಆ ರೌಡಿಗಳ ಬಳಿ ಆ ಶರತ್ಗೆ ಹೆದರಿಸಿ ಬುದ್ಧಿವಾದ ಹೇಳೋಕೆ ಹೇಳಿದ್ದು ಅಷ್ಟೇ. ಆದರೆ ಅವರ ನಡುವೆ ಏನು ಜಗಳ ಆಯಿತೋ ಅವರು ಶರತ್ನನ್ನು ಕೊಲೆ ಮಾಡಿಬಿಟ್ಟರು. ನನಗೆ ಆ ಶರತ್ ತೊಂದರೆ ಕೊಡುತ್ತಿದ್ದ, ಅದಕ್ಕೆ ನಾನೇ ಆ ರೌಡಿಗಳಿಗೆ ಸುಪಾರಿ ಕೊಟ್ಟು ಹೆದರಿಸೋಕೆ ಹೇಳಿದ್ದು. ಮಾವ ಕೊಟ್ಟಿದ್ದ ವಾಚ್ ಅವರಿಗೇ ನೀಡಿದ್ದೆ. ಅವರು ಆ ಶರತ್ ಸತ್ತ ದಿನ ಅದನ್ನು ಅಲ್ಲೇ ಕಳೆದುಕೊಂಡಿದ್ದಾರೆ. ಅದೇ ವಾಚ್ ನಿನಗೆ ಸಿಕ್ಕಿದ್ದು. ತಪ್ಪೆಲ್ಲ ನನ್ನದೇ. ನೀನು ಬೇಕಿದ್ದರೆ ನನ್ನ ಅರೆಸ್ಟ್ ಮಾಡು, ಪ್ರೀತಮ್ನ ಬಿಟ್ಟು ಬಿಡು ಎಂದು ಅನ್ವಿ ಅಳುತ್ತಾ ಹೇಳಿದಳು. ನೀನು ಬೆಳಗ್ಗೆ ಮಾತಾಡುತ್ತಿದ್ದ ಅದೇ ರೌಡಿಗಳಿಗೆ ನೀನು ಸುಪಾರಿ ಕೊಟ್ಟಿದ್ದ? ನಿನಗೆ ಅವರು ಹೇಗೆ ಪರಿಚಯ? ವೇದ ಕೇಳಿದಾಗ, ನನಗೆ ಅವರನ್ನು ಪರಿಚಯಿಸಿದ್ದು ಪ್ರೀತಮ್ ಎಂದಳು ಅನ್ವಿ. ಅವನಿಗೆ ಹೇಗೆ ಪರಿಚಯ ಆ ರೌಡಿಗಳು? ನಿನಗೆ ಆ ಪ್ರೀತಮ್ ಹೇಗೆ ಪರಿಚಯ? ಏನು ಲವ್ವಾ ಎಂದು ವೇದ ಕೇಳಿದಾಗ ಹೌದು ಎಂಬಂತೆ ತಲೆ ಅಲ್ಲಾಡಿಸಿದಳು ಅನ್ವಿ. ಈಗವನು ಎಲ್ಲಿದ್ದಾನೆ? ನಡಿ, ಅವನ ಮನೆಗೆ ಹೋಗೋಣ ಎಂದು ವೇದ ಹೇಳಿದಾಗ, ಬೇಡ ಅಣ್ಣ, ತಪ್ಪೆಲ್ಲ ನನ್ನದೇ. ಆ ಶರತ್ ನನಗೆ ಕೊಡುವ ಕಾಟ ಸಹಿಸಲಾಗದೆ ಪ್ರೀತಮ್ ಈ ರೀತಿ ಮಾಡಿದ್ದು. ನೀನು ನಿನ್ನ ಕೆಲಸ ಮಾಡು, ನನ್ನ ಅರೆಸ್ಟ್ ಮಾಡು, ಆದರೆ ಪ್ರೀತಮ್ನನ್ನು ಬಿಟ್ಟು ಬಿಡು ಪ್ಲೀಸ್ ಅಣ್ಣ ಎಂದು ಅನ್ವಿ ಕೇಳಿಕೊಂಡಾಗ, ನನಗವನನ್ನು ನೋಡಬೇಕು, ನನಗೆ ಅವನ ಬಳಿ ಮಾತಾಡಬೇಕು, ಅವನ ಮನೆಗೆ ಕರೆದುಕೊಂಡು ಹೋಗು. ನಿಮ್ಮಲ್ಲಿ ಯಾರ ತಪ್ಪು ಇದೆ ಯಾರ ತಪ್ಪು ಇಲ್ಲ ಎಂದು ನಾನು ತೀರ್ಮಾನಿಸುತ್ತೇನೆ. ನನಗೇನೋ ಆ ಹುಡುಗ ಸರಿಯಿಲ್ಲ ಎನ್ನಿಸುತ್ತಿದೆ. ಅವನು ಒಳ್ಳೆಯವನಾಗಿದ್ದರೆ ಅವನಿಗೆ ಹೇಗೆ ಆ ರೌಡಿ ಆ ಕಳ್ಳರ ಪರಿಚಯವಿರುತ್ತದೆ? ನೀನು ಈಗಲೇ ನಡಿ, ನಾವು ಆ ಪ್ರೀತಮ್ ಮನೆಗೆ ಹೋಗೋಣ ಎಂದನು ವೇದ. ಅವನು ಹಾಸ್ಟೆಲ್ನಲ್ಲಿರೋದು, ಅವನ ಊರು ಮಂಡ್ಯ. ಅವನ ತಂದೆಗೆ ಹುಷಾರಿಲ್ಲ ಎಂದು ಅವನು ಅವನ ಊರಿಗೆ ಹೋಗಿದ್ದಾನೆ ಎಂದಳು ಅನ್ವಿ. ಅಡ್ರೆಸ್ ಗೊತ್ತಾ? ಇಲ್ಲದಿದ್ದರೆ ಕಾಲೇಜ್ ರೆಕಾರ್ಡ್ನಲ್ಲಿ ಅವನ ಅಡ್ರೆಸ್ ಇರುತ್ತದೆ ಅಲ್ಲವೇ? ನಡಿ, ಅಲ್ಲೇ ಹೋಗಿ ನೋಡೋಣ ಎಂದು ವೇದ ಅವಳ ಕೈ ಹಿಡಿದು ಮುಂದೆ ನಡೆದಾಗ, ಅಣ್ಣ, ಅವನಿಗೆ ಏನೂ ತೊಂದರೆ ಮಾಡಬೇಡ ಪ್ಲೀಸ್ ಅಣ್ಣ ಎಂದು ಅನ್ವಿ ಕೇಳಿಕೊಂಡಳು. ಈ ಕೇಸ್ನಿಂದ ನಾನು ನಿನ್ನ ಬಿಡುಗಡೆ ಮಾಡಬೇಕು ಎಂದುಕೊಂಡರೆ ನೀನು ಅವನ ಪರವಾಗಿಯೇ ಮಾತಾಡುತ್ತಿದ್ದೀಯಲ್ಲ ಅನ್ವಿ. ನಾನು ನ್ಯಾಯದ ಪರವಾಗಿ ನಿಲ್ಲುವವನು. ತಪ್ಪು ಆ ಪ್ರೀತಮ್ ಮಾಡಿದ್ದರೂ ಸರಿ, ನೀನೇ ಮಾಡಿದ್ದರೂ ಸರಿ, ಶಿಕ್ಷೆಯಂತೂ ಖಂಡಿತ. ನಡಿ ಇವಾಗ ಎಂದು ಅವಳನ್ನು ಎಳೆದುಕೊಂಡು ನಡೆದನು ವೇದಾಂತ್. ಇಬ್ಬರು ಹೊರ ಹೋಗುವುದನ್ನು ಕಂಡ ಶಾಂಭವಿ, ಹೇ, ಅವಳನ್ನೆಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೀಯಾ ಎಂದು ಕೇಳಿದಾಗ, ಸ್ವಲ್ಪ ಕೆಲಸ ಇದೆ, ಬರುತ್ತೇವೆ ಎಂದು ಅಲ್ಲಿಂದ ಹೊರಟರು ವೇದ ಹಾಗೂ ಅನ್ವಿ.
ಕಾಲೇಜ್ ಹಾಸ್ಟೆಲಿಗೆ ಹೋಗಿ ಪ್ರೀತಮ್ ಬಗ್ಗೆ ವಿಚಾರಿಸಿದನು. ಮಂಡ್ಯದಲ್ಲಿ ಅವನ ಮನೆ ಎಂದು ಕಾಲೇಜ್ನ ದಾಖಲೆಯಲ್ಲೂ ಅದೇ ವಿಳಾಸವಿತ್ತು. ಪ್ರೀತಮ್ ಏರಿಯಾ ಪೊಲೀಸ್ ಠಾಣೆಗೆ ಪ್ರೀತಮ್ ಫೋಟೋ ಕಳಿಸಿ ವಿಳಾಸವನ್ನು ಕಳುಹಿಸಿ ಅವನನ್ನು ಪತ್ತೆ ಮಾಡಲು ಹೇಳಿದ. ಕಿರಣ್ಗೆ ಕರೆ ಮಾಡಿ ವಿಷಯವನ್ನು ತಿಳಿಸಿ ಸ್ಟೇಷನ್ನಲ್ಲಿರುವ ರೌಡಿಗಳನ್ನು ಸರಿಯಾಗಿ ವಿಚಾರಿಸಿ ಎಂದನು ವೇದ. ನಂತರ ಅನ್ವಿಯೊಂದಿಗೆ ಅವನ ಠಾಣೆಗೆ ಹೊರಟ. ಇತ್ತ ಕಡೆ ಆ ರೌಡಿಗಳನ್ನು ಚೆನ್ನಾಗಿ ಹೊಡೆದು ವಿಚಾರಣೆ ನಡೆಸುತ್ತಿದ್ದ ಕಿರಣ್ ವೇದ ಠಾಣೆಗೆ ಬಂದಿದ್ದನ್ನು ನೋಡಿ, ಎಷ್ಟು ಹೊಡೆದ್ರೂ ಬಾಯಿ ಬಿಡುತ್ತಿಲ್ಲ ಸರ್ ಎಂದನು ಕಿರಣ್. ಬಾಯಿ ಬಿಡದಿದ್ರೆ ಬಿಡಿಸೋದು ಹೇಗಂತ ನನಗೆ ಗೊತ್ತು ಎಂದು ವೇದ ಕೂಡ ಆ ರೌಡಿಗಳನ್ನು ಹೊಡೆಯಲು ಪ್ರಾರಂಭಿಸಿದನು. ಮಾಡೋದೆಲ್ಲ ಮಾಡಿ ಇವಾಗ ದುಡ್ಡು ತಗೊಂಡು ಎಲ್ಲಿಗ್ರೋ ಹೊರಟಿದ್ದೀರಾ? ನಿಮಗೆ ಆ ಪ್ರೀತಮ್ ಹೇಗೆ ಪರಿಚಯ? ಶರತ್ನನ್ನು ಏಕೆ ಸಾಯಿಸಿದ್ರಿ ಎಂದು ಕೇಳುತ್ತಾ ಹೊಡೆಯುತ್ತಿದ್ದನು ವೇದ. ಬದಿಯಲ್ಲಿ ಅಳುತ್ತಾ ನಿಂತಿದ್ದಳು ಅನ್ವಿ. ಮಂಡ್ಯದ ಠಾಣೆಯಿಂದ ವೇದಾಗೆ ಕರೆ ಬಂದಿತ್ತು. ಕರೆಯಲ್ಲಿ ಮಾತಾಡಿದವರು, ಸರ್, ನೀವು ಕೊಟ್ಟ ಅಡ್ರೆಸ್ಗೆ ಹುಡುಕಿ ಹೋಗಿದ್ವಿ. ನೀವು ಹೇಳಿದ ಹೆಸರಿನ ವ್ಯಕ್ತಿ ಅಲ್ಲಿರಲಿಲ್ಲ. ಅದು ಬೇರೆಯವರ ಮನೆ. ಅಲ್ಲೇ ಸುತ್ತಮುತ್ತ ವಿಚಾರಿಸಿದ್ವಿ. ನೀವು ಹೇಳಿದ ಹೆಸರಿನವರು, ನೀವು ಕೊಟ್ಟ ವಿಳಾಸದಲ್ಲಿ ನೀವು ಹೇಳಿದ ಹೆಸರಿನವರು ಇರಲಿಲ್ಲ ಎಂದು ಹೇಳಿ ಕರೆ ತುಂಡರಿಸಿದರು. ಪ್ರೀತಮ್ ಅನ್ನೋ ಹೆಸರಿನವರು ಅಲ್ಲಿ ಯಾರೂ ಇಲ್ಲವಂತೆ. ಅವನು ಸುಳ್ಳು ವಿಳಾಸ ಕೊಟ್ಟಿದ್ದಾನೆ ಎಂದು ಅನ್ವಿ ಕಡೆ ನೋಡಿ ಹೇಳಿದವನು ರೌಡಿಗಳಿಗೆ ಇನ್ನೂ ಜೋರಾಗಿ ಹೊಡೆಯಲಾರಂಭಿಸಿದನು. ನೀವು ನಿಜ ಹೇಳಿದರೆ ಸರಿ, ಕಡಿಮೆ ಶಿಕ್ಷೆಯಾಗುತ್ತದೆ. ನೀವು ಏನೂ ಹೇಳದೆ ಸುಮ್ಮನೆ ಇದ್ದರೆ ನಿಮ್ಮ ಮೇಲೆ ಇಲ್ಲದೇ ಇರೋ ಕೇಸನ್ನು ಹಾಕಿ ಮತ್ತೆ ಜೈಲಲ್ಲಿ ಇರಬೇಕು ಹಾಗೆ ಮಾಡುತ್ತೇನೆ ಎಂದು ವೇದಾಂತ್ ಜೋರಾಗಿ ಹೇಳಿದ. ವೇದಾಂತ್ ಕೊಡುತ್ತಿದ್ದ ಏಟನ್ನು ಸಹಿಸಿಕೊಳ್ಳಲಾಗದೆ ರೌಡಿಗಳಲ್ಲೊಬ್ಬ, ಹೊಡಿಬೇಡಿ ಸರ್, ನಿಜ ಹೇಳ್ತೀನಿ, ನಿಜ ಏನು ಅಂತ ನಾನು ಹೇಳ್ತೀನಿ ಎಂದನು. ಹಾಗೆ ಬಾ ದಾರಿಗೆ. ಹೇಳು, ಆ ಪ್ರೀತಮ್ ನಿಮಗೆ ಹೇಗೆ ಪರಿಚಯ? ಅನ್ವಿ ಬರೀ ಆ ಶರತ್ಗೆ ಹೆದರಿಸಲು ಮಾತ್ರ ಹೇಳಿದ್ದು. ಆದರೆ ನೀವು ಅವನನ್ನು ಸಾಯಿಸಿಬಿಟ್ರಿ. ಹೇಳಿ, ಯಾಕೆ ಅವನನ್ನು ಸಾಯಿಸಿದ್ರಿ? ನಿಮಗೂ ಅವನಿಗೂ ಏನಾದರೂ ವೈಯಕ್ತಿಕ ದ್ವೇಷ ಇತ್ತಾ ಎಂದು ವೇದ ಪ್ರಶ್ನಿಸಿದಾಗ, ನಮಗೇನು ಶರತ್ ಮೇಲೆ ದ್ವೇಷ ಇರಲಿಲ್ಲ. ಅವನನ್ನು ಸಾಯಿಸಿ ಎಂದು ಹೇಳಿದ್ದು ಪ್ರೀತಮ್ ಬಾಸ್. ಅವರಿಗೆ ಆ ex-MLA ಮಗನ ಮೇಲೆ ಏನೋ ದ್ವೇಷ ಅಂತೆ, ಜೊತೆಗೆ ನಿಮ್ಮ ಮೇಲೆ ಕೂಡ. ಅನ್ವಿ ಮೇಡಮ್ ಬಳಿ ತುಂಬ ದುಡ್ಡು ಕೇಳಿ ಪಡೆದು ನಮಗೆ ಸುಪಾರಿ ನೀಡಿದರು. ನಮಗೆ ಅದರಲ್ಲಿ ಸ್ವಲ್ಪವೇ ಕೊಟ್ಟು ಊರು ಬಿಟ್ಟು ಹೋಗಿ ಅಂದಿದ್ದರು. ಪ್ರೀತಮ್ ಬಾಸ್ ಯೋಜನೆ ಏನು ಅಂತ ಗೊತ್ತಿಲ್ಲ, ನಮಗೆ ಅಷ್ಟೇ ಗೊತ್ತಿರೋದು ಎಂದು ರೌಡಿಗಳಲ್ಲೊಬ್ಬ ಹೇಳಿದಾಗ, ಏನು, ಆ ಪ್ರೀತಮ್ಗೆ ನನ್ನ ಮೇಲೆ ದ್ವೇಷನಾ? ಯಾರದು ಪ್ರೀತಮ್? ನಾನು ಯಾವತ್ತೂ ಆ ಹೆಸರನ್ನು ಕೇಳಲೇ ಇಲ್ಲವಲ್ಲ ಎಂದು ವೇದ ಹೇಳುತ್ತಿರಬೇಕಾದರೆ, ಸರ್ ಸರ್, ಆ ex-MLA news ಚಾನೆಲ್ನಲ್ಲಿ ಮಾತಾಡಿದ್ದಾನೆ, ನಮ್ಮನ್ನು ಅವಮಾನಿಸುತ್ತಿದ್ದಾನೆ. ನಾವು ಆ ಶರತ್ ಕೇಸನ್ನು ಸರಿಯಾಗಿ ತನಿಖೆ ಮಾಡುತ್ತಿಲ್ಲ ಎಂದು ಹೇಳುತ್ತಿದ್ದಾನೆ. ಜೊತೆಗೆ ಈ ಕೇಸನ್ನು CBIಗೆ ಒಪ್ಪಿಸಬೇಕೆಂದು ಹೇಳಿಕೊಳ್ಳುತ್ತಿದ್ದಾನೆ. ನಿಮಗಂತೂ ತುಂಬ ಬೈಯುತ್ತಿದ್ದರು ಎಂದು ಹೊರಗಿನಿಂದ ಬಂದ ಚಿಕ್ಕಣ್ಣ ಹೇಳಿದಾಗ, ಆ ಶರತ್ ಮಾಡಿರೋದೆಲ್ಲ ಬೇಡದಿರೋ ಕೆಲಸ, ಎಲ್ಲರಿಗೂ ತೊಂದರೆ ಕೊಟ್ಟಿದ್ದಾನೆ. ಈ ಹಿಂದೆ ಆ ಹರಿಶ್ಚಂದ್ರ ಮಕ್ಕಳ ಸಾಗಾಣಿಕೆಯಲ್ಲಿ ಸಿಕ್ಕಿಬಿದ್ದಾಗ ಎಲ್ಲ ತಪ್ಪನ್ನು ಆ ಮಹೇಶ್ ಮೇಲೆ ಹಾಕಿ ತಾನು ಸಿಕ್ಕಿಬೀಳದಿರಲು ಎಲ್ಲ ಸಾಕ್ಷಿಗಳನ್ನು ನಾಶ ಮಾಡಿ ಮಹೇಶ್ ಒಬ್ಬನಿಗೆ ಶಿಕ್ಷೆ ಆಗುವಂತೆ ಮಾಡಿದ. ತಂದೆ ಮಗ ಇಬ್ಬರೂ ಒಂದೇ, ಬೇರೆಯವರಿಗೆ ತೊಂದರೆ ಕೊಟ್ಟು ಬದುಕುವವರು ಎಂದು ವೇದ ಹೇಳುತ್ತಿರಬೇಕಾದರೆ, ಏನಂದ್ರಿ ಸರ್ ನೀವು? ಮಹೇಶ್, ಅದೇ ಆ ಮಕ್ಕಳ ಸಾಗಾಣಿಕೆ ಕೇಸ್ನಲ್ಲಿ ಸಿಕ್ಕಿಬಿದ್ದ ಪೊಲೀಸ್ ಆಫೀಸರ್ ಮಹೇಶ್ ತಾನೇ? ಈಗ ನೆನಪಾಯಿತು, ನಾನು ಈ ಹುಡುಗನನ್ನು ಅವನ ಜೊತೆಗೆ ನೋಡಿದ್ದೆ. ಮತ್ತೆ ಮತ್ತೆ ಪ್ರೀತಮ್ ಫೋಟೋವನ್ನು ನೋಡಿದ ಕಿರಣ್, ಹೌದು, ಇವನು ಅವನ ಜೊತೆಗೆ ಇದ್ದವನು, ಮಹೇಶ್ ತಮ್ಮನೇ ಇವನು ಎಂದನು ಕಿರಣ್. ಗಾಬರಿಯಾಗಿ ಕಿರಣ್ಣನ್ನೇ ನೋಡುತ್ತಿದ್ದ ವೇದನಿಗೆ, ಈ ಪ್ರೀತಮ್ ಮಹೇಶ್ ತಮ್ಮನಾಗಿದ್ದರೆ ಅವನು ನನ್ನ ಮೇಲಿನ ಕೋಪಕ್ಕೆ ಅನ್ವಿ ಜೊತೆಗೆ ಪ್ರೀತಿ ನಾಟಕವಾಡಿ ಏನೋ ಮಾಡಲು ಹೊರಟಿದ್ದನೇನೋ. ಇದ್ದರೂ ಇರಬಹುದು. ಆ ಶರತ್ MLA ಮಗ, ಅಣ್ಣನನ್ನು ಕೇಸ್ನಲ್ಲಿ ಸಿಕ್ಕಿ ಹಾಕಿಸಿದ್ದಕ್ಕೆ ಅವನ ಮೇಲೂ ಸೇಡು ತೀರಿಸಿಕೊಂಡಿರಬಹುದು. ಛೆ, ನನ್ನ ಕಾರಣದಿಂದ ಏನೂ ಅರಿಯದ ಅನ್ವಿ ಸಿಕ್ಕಿ ಹಾಕಿಕೊಳ್ಳುವಂತಾಯಿತು. ಆ ಪ್ರೀತಮ್ ಎಲ್ಲೇ ಇದ್ದರೂ ಅವನನ್ನು ನಾನು ಇಲ್ಲಿಗೆ ಎಳೆದು ತರುತ್ತೇನೆ. ನಾನಂತೂ ಆ ಪ್ರೀತಮ್ನನ್ನು ಸುಮ್ಮನೆ ಬಿಡುವುದಿಲ್ಲ ಎಂದು ಮನದಲ್ಲೇ ಅಂದುಕೊಂಡನು ವೇದಾಂತ್. ಪ್ರೀತಮ್ ಹಾಗೂ ಸುಧಾಕರ್ ಇಬ್ಬರೂ ವಿಮಾನ ಹತ್ತಿ ಆಸ್ಟ್ರೇಲಿಯಾಗೆ ಹಾರಿ ಹೋಗಿದ್ದರು. ಮುಂದುವರಿಯುವುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.